ನಾ ಕೇಳಿದೆ ಸಿದ್ದರಾಮಣ್ಣವ್ರಿಗೆ, ಎರಡು ನೂರು ಯೂನಿಟ್ ಖಚಿತ, ಹತ್ತು ಕೆ ಜಿ ಉಚಿತ, ಮತ್ತೇನ್ರಿ ಹಾಂ ಬಸ್ ಪ್ರಯಾಣ ನಿಶ್ಚಿತ, ಹಾಂ ನಿಮ್ಮ Loksabha Election ಆಗೋಣ ನಿಮ್ಮ ಮನೆಗೆ ಹೋಗೋದು ಖಚಿತ. ಇವ್ರು ಉಳಿದಲ್ಲಿದು ಭಾಳ ದಿವಸ ಇದು ಅಲ್ಲಿ ಒಳಗೆ ಧ್ವಂಸ ನಡೆದದ. ಈಗ ಸಿದ್ದರಾಮಯ್ಯ ಯಾವಾಗ ಇಳಿಸ್ಲ ತವ್ರತ್ತಾರ. ಸಿದ್ದರಾಮಯ್ಯನವ್ರಿಗೂ ಭಾಳ ಸಿದ್ದರಾಮಯ್ಯನ ಜೋಡ ಇರೋರೇ ಸಿದ್ದರಾಮಯ್ಯರು ಬೆನ್ನಕ್ಕೆ ಚುರಿ ಹಾಕುವಂಥ ಪ್ರಯತ್ನಕ್ಕೆ ನಡೆದು ಬಿಟ್ಟದ. ಅದಕ್ಕೆ ಬಂಧುಗಳೇ, ಈ ಚುನಾವಣೆಯಲ್ಲಿ ನಾವು ನಮ್ಮ ಧರ್ಮ, ನಮ್ಮ ದೇಶ ಉಳಿದ್ರ ಸಲುವಾಗಿ ನಾವು ಓಟ್ ಹಾಕ್ಬೇಕಾಗಿತ್ತು. ಎಷ್ಟು ದಿವಸ ಅಂತೇಳಿ ನೀವು ಸಾವುಕಾರ ಮನೆಗೆ ಹೋಗಿ ಕಾಲು ಮುಟ್ಕೋತ ಇರೋರು, ಸ್ವಾಭಿಮಾನ ಇಲ್ಲ. ಹಾಂ, ಕಾಲು ಎದಕ್ಕೆ ಮುಗಿತೀರಪ್ಪ?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ದೇಶದ ಪ್ರಧಾನಮಂತ್ರಿನಾಗ ಯಾರ ಕಡೆದು ಕಾಲು ಮುಗಿಸೋದಿಲ್ಲ. ನೀವು ಹೋಗಿ ಅವ್ರ ಮರಿ ಮೊಮ್ಮಕ್ಕಳಿಗೆ ಅವ್ರ ಬೆಕ್ಕ ನಾಯಿಗೂ ಏನು ಕಾಲು ಮುಗಿಬೇಕಾಗ್ತೈತೆ ಅಂದ್ರೆ, ಯಾಕಂದ್ರೆ ಅವ್ರ ಬೆಕ್ಕನು ನಾಯಿನೂ ಜಡ್ ಪಿ ಮೆಂಬರ್ ಆಗಿರ್ತಾವೆ. ಇಲ್ಲಿದೆ ಸಾವ್ಕಾರ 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 ಚಲೋ ಚಲೋ ಮಂದಿ ನೋಡಿ ಅಗದಿ ಟಾರ್ಚ್ ಹಂಗೆ ಹಾಕೊಂಡು ಉದ್ದು ಟೊಪ್ಪಿಗೆ ಹಾಕೊಂಡು ಹೋಗಿರ್ತಾರೆ. ಸಾವ್ಕಾರ ಮನೆಗೆ ಎಲ್ಲಿ ಕೂತಿರ್ತಾರೆ ನೋಡಿದ್ರೆ ಅಪ್ಪ ಎಂಥ ಪರಿಸ್ಥಿತಿ ಚಿಕ್ಕೋಡ್ಯಾಗ, ಬೆಳಗಾವ್ದಾಗ. ನಾವು ಸ್ವಾಭಿಮಾನದಿಂದ ನೀವೇನು ಕಬ್ಬು ಹಾಕ್ತೀರಿ, ಕಬ್ಬಿನ ಬಿಲ್ ತೊಗೋತೀರಿ, ಪುಕ್ಕಟ್ ಬಿಲ್ ಅಂತ ಕೊಡೋದಿಲ್ಲ, ಕಾಟ ಅಂತ ಹೊಡಿದ ಗ್ಯಾರಂಟಿ. ಅವಲ್ಲಪ್ಪ ಅದ ನಮ್ಮ ಬಿಜಾಪುರ್ನಾಗ ಒಬ್ಬ A P M C minister ಆಗ್ಯಾನ, ಶುಗರ್ ಮಿನಿಸ್ಟ್ರು. ನಾ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ ಒಂದೊಂದು ಎ ಪಿ ಎಮ್ ಸಿಯಿಂದ ಕಾಟ ಹಾಕ್ತೀನಿ, ಕರೆಕ್ಟ್ ತೂಕ ಮಾಡಿಸ್ತೀನಿ ಅಂತ ಹೇಳಿದ್ದ. ಈಗಿದ್ರೆ ಏನು ಹೇಳಕತ್ತಾನ ಸಕ್ಕರೆ ಫ್ಯಾಕ್ಟ್ರಿ ಅವ್ರಿಗೆ, ಇಲ್ಲಿ ನಮ್ಮ ಮ್ಯಾಗ ಫ್ಯಾಕ್ಟ್ರಿ ಮಾಲಕರು ಅದಾರ, ಅವ್ರು ಹೇಳೋದಿಲ್ಲ ಅನ್ಸುತ್ತಾರೆ. ಮುಂದೆ ಮತ್ತೆ ಅವ್ರು ಕಿರಿಕಿರಿ ಮಾವ ಆಟ ಅದಾನೆ ಅವ, ನಾ ಅಂಜೋದಿಲ್ಲ, ನಂದು ಫ್ಯಾಕ್ಟ್ರಿ ಐತಿ, ನಂದು ಬಂದ್ ಮಾಡ್ಸ್ಯಾರ, ಆದರೂ ಅವ್ನಿಗೆ ಬೆನ್ನು ಹತ್ತಿನ. ಯಾಕೆ ಬೆನ್ನು ಹತ್ತಿನ ಅಂದ್ರೆ ಅವ್ನು ಏನು ಹೇಳಿದ್ದ ಅಂದ್ರೆ, ಬೆಳಗಾವ್ದಾಗ ರೈತರು ಎರಡು ವರ್ಷಿಗೊಮ್ಮೆ ಬರಗಾಲ ಬರಲಿ ಅಂತೇಳಿ ಬಯಸ್ತಾರತ್ತ. ಅಲ್ಲಿಂದ ಆ ರೈತರು ಈ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಲಾಕ ಚಾಲೂ ಮಾಡಿದ ಮ್ಯಾಗ ಆತ್ಮಹತ್ಯೆ ಮಾಡ್ಕೊಳಕತ್ತಾರ. ಹಾಗೆ ಯಾರು ಮಾಡ್ಕೋತೀರೇನ್ರಿ? ರೈತರು ಹಂಗೆ ಮಾಡ್ತಾರೇನ್ರಿ? ಹಂಗೆ ಸ್ವಾಭಿಮಾನ ಐತಿ ಇಲ್ಲಿ ನಿಮ್ಮಲ್ಲಿ? ನಾ ಕೇಳಿದೆ ಅವನಿಗೆ, ಶಿವಾನಂದ ಪಾಟೀಲ, ನೀನು ಬಾ ಪಂಚಮಸಾಲಿ ಪಂಚಮಸಾಲಿ ಅಡ್ಡಾಡಕತ್ತಾನ ಬಾಗಲಕೋಟ್ನಾಗ, ನೀ ಕಿಸದ ಅದಕ್ಕೂ ಬರಲಿಲ್ಲ, ಹತ್ತು ರೂಪಾಯಿ ಕೊಡಲಿಲ್ಲ. ನಾ ಹೇಳ್ತೇನಪ್ಪ, ನಿನಗೆ ಐದು ಕೋಟಿ ರೂಪಾಯಿ ಕೊಡ್ತೀನಿ, ನೀ ಆತ್ಮಹತ್ಯೆ ಮಾಡ್ಕೋತ.